ಕರ್ನಾಟಕ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆಯಲ್ಲಿ ಮೂಲ ಜಾತಿ ತಪ್ಪಾಗಿ ನಮೂದು ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಹಾಗೂ ತಹಶೀಲ್ದಾರ್ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮತ್ಸಮುದ್ರ ಗ್ರಾಮದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಬೋವಿ ಜನಾಂಗದ ಸಮುದಾಯಗಳಿದ್ದು, ಜಾತಿ ಸಮೀಕ್ಷೆ ಮಾಡುವ ವೇಳೆಯಲ್ಲಿ ಮತ್ಸಮುದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕ ಸಿದ್ದೇಶ್ ಟಿ ಮೂಲ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಎಂದು, ಉಪಜಾತಿ ಕಾಲಂನಲ್ಲಿ ಬೋವಿ ಎಂದು ದಾಖಲು ಮಾಡಿಕೊಂಡಿದ್ದು, ಇಲ್ಲಿರುವ ಜನರಿಗೆ ಯಾವುದೇ ಸರಿಯಾದ ಮಾಹಿತಿಯನ್ನ ನೀಡದೆ ಜಾತಿ ಗಣತಿಯನ್ನ ಮಾಡಿಕೊಂಡಿರುತ್ತಾರೆ.
ಆ ಜಾತಿ ಗಣತಿ ತಂದಿರತಕ್ಕಂಥ ಶಿಕ್ಷಕರಾಗಲಿ, ಯಾವುದೇ ಒಬ್ಬ ಸರ್ಕಾರಿ ನೌಕರಾಗಲಿ, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು.
ತಪ್ಪನ್ನ ಶಿಕ್ಷಕರ ಬಳಿ ಕೇಳಿದಾಗ ನಮಗೆ ತರಬೇತಿಯನ್ನ ನೀಡಿರುವುದೇ ಹೀಗೆ. ಆದಿ ಕರ್ನಾಟಕ ಜಾತಿಯಲ್ಲಿ 101 ಉಪಜಾತಿಗಳು ಬರುತ್ತವೆ.
ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಈಗ ತಾನೇ ಸಬಲರಾಗ್ಲಿಕ್ಕೆ ಹೊರಟಿರ್ತಕ್ಕಂಥ ಭೋವಿ ಸಮಾಜದ ಏಳಿಗೆಗಾಗಿ ತಾಲೂಕು ದಂಡಾಧಿಕಾರಿಗಳು ಎಲ್ಲ ವಿಧವಾಗಿ ನಮ್ಗೆ ಸಹಾಯ ದೊರಕಿಸಿಕೊಡ್ಬೇಕು, ನ್ಯಾಯ ದೊರಕಿಸಿಕೊಡ್ಬೇಕಂತ ಇಡೀ ನಮ್ಮ ಚಳ್ಳಕೆರೆ ತಾಲೂಕಿನ ಸಮಸ್ತ ಭೋವಿ ಜನಾಂಗದ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ ಸಾಹೇಬ್ರ.
ಅದರಲ್ಲಿ ನಿಮ್ಮ ಬೋವಿ ಜಾತಿಯು ಒಂದು ಎಂದು ತಪ್ಪಾಗಿ ಮಾಹಿತಿ ನೀಡಿರುತ್ತಾರೆ. ನಮ್ಮ ಬೋವಿ ಜನಾಂಗದವರು ಎಲ್ಲಿಯೂ ಸಹ ಜಾತಿ ಪ್ರಮಾಣ ಪತ್ರದಲ್ಲಾಗಲಿ ಹಾಗೂ ಆದಿ ಕರ್ನಾಟಕ ಜಾತಿಯಲ್ಲಿ ಸೇರ್ಪಡೆಯಾಗಿದ್ದೇವೆ ಎಂದು ಹೇಳಿಕೊಂಡಿಲ್ಲ. ಆದರೆ ಶಿಕ್ಷಕರು ನೋಂದಣಿ ಮಾಡುವ ಸಂದರ್ಭದಲ್ಲಿ ತಪ್ಪಾಗಿ ನೋಂದಣಿ ಮಾಡಿರುತ್ತಾರೆ. ಇದು ಒತ್ತಾಯಪೂರ್ವಕವಾಗಿ ಬೋವಿ ಸಮಾಜವನ್ನ ಕಡೆಗಣಿಸಬೇಕು ಎಂದು ಮೂಲ ಜಾತಿ ಕಾಲಂನಲ್ಲಿ ಬೋವಿ ಎಂದು ನಮೂದಿಸದೆ ಉಪಜಾತಿ ಕಾಲಂನಲ್ಲಿ ನಮೂದಿಸಿದ್ದಾರೆ.
ತಹಶೀಲ್ದಾರ್, ತಾಲೂಕು ಕಚೇರಿ, ಚಳ್ಳಕೆರೆ.
ಇದರಿಂದ ನಮ್ಮ ಜನಾಂಗಕ್ಕೆ ವಂಚನೆಯಾಗುತ್ತಿದೆ.
ವಿಷಯ
ಕೂಡಲೇ ಅಧಿಕಾರಿಗಳು ಈ ವಿಷಯವನ್ನ ಸೂಕ್ಷ್ಮವಾಗಿ ಗಮನಿಸಿ ತಪ್ಪು ಮಾಡಿರುವ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ಕರ್ನಾಟಕ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆಯಲ್ಲಿ ಮೂಲ ಜಾತಿ ತಪ್ಪಾಗಿ ನಮೂದು ಮಾಡಿರುವುದರ ವಿರುದ್ಧ ಹಾಗೂ ಮೂಲ ಜಾತಿ ಕಾಲಂ ಸರಿಪಡಿಸಬೇಕು.
ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ಹೋರಾಟ ಮಾಡುವುದಾಗಿ ಬೋವಿ ಜನಾಂಗದ ಮುಖಂಡರಾದ ತಾಲೂಕು ಅಧ್ಯಕ್ಷ ಆಂಜನೇಯ, ಮತ್ಸಮುದ್ರ ಬೋವಿ ಜನಾಂಗದ ಮುಖಂಡರಾದ ಪುಟ್ಟಯ್ಯ, ಆಂಜನೇಯ, ಚಲ್ಮೇಶ್, ರಾಘವೇಂದ್ರ, ಹಾಲೇಶ್, ವೆಂಕಟೇಶ್, ನಂಜುಂಡಿ, ಗಿರೀಶ್, ಹರೀಶ್, ತಿಪ್ಪೇಸ್ವಾಮಿ, ಚಿದಾನಂದ, ಚಲ್ಮೇಶ್ ಇತರರು ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಮತ್ಸಮುದ್ರ ಗ್ರಾಮದಲ್ಲಿ ಸುಮಾರು ಬೋವಿ ಜನಾಂಗದ 150ಕ್ಕೂ ಹೆಚ್ಚು ಮನೆಗಳಿದ್ದು, ಜಾತಿ ಸಮೀಕ್ಷೆ ಮಾಡುವ ವೇಳೆಯಲ್ಲಿ ಮತ್ಸಮುದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾದ ಸಿದ್ದೇಶ್ ಟಿ ರವರು ಮೂಲ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಎಂದು, ಉಪಜಾತಿ ಕಾಲಂನಲ್ಲಿ ಬೋವಿ ಎಂದು ದಾಖಲು ಮಾಡಿಕೊಂಡಿದ್ದು, ಇಲ್ಲಿರುವ ಜನರಿಗೆ ಯಾವುದೇ ಸರಿಯಾದ ಮಾಹಿತಿಯನ್ನು ನೀಡದೆ ಜಾತಿ ಗಣತಿಯನ್ನು ಮಾಡಿಕೊಂಡಿರುತ್ತಾರೆ. ನಾವು ಆಗಿರುವ ತಪ್ಪನ್ನು ಶಿಕ್ಷಕರ ಬಳಿ ಕೇಳಿದಾಗ ನಮಗೆ ತರಬೇತಿ ನೀಡಿರುವುದು ಹೀಗೆ: ಆದಿ ಕರ್ನಾಟಕ ಜಾತಿಯಲ್ಲಿ 101 ಉಪಜಾತಿಗಳು ಬರುತ್ತವೆ, ಅದರಲ್ಲಿ ನಿಮ್ಮ ಬೋವಿ ಜಾತಿಯು ಒಂದು ಅಂತಂದೇಳಿ ಎಲ್ಲರಿಗೂ ಮಾಹಿತಿಯನ್ನು ತಪ್ಪಾಗಿ ನೀಡಿರುತ್ತಾರೆ. ನಮ್ಮ ಬೋವಿ ಜನಾಂಗದವರು ನಾವು ಎಲ್ಲಿಯೂ ಸಹ ಜಾತಿ ಪ್ರಮಾಣದಲ್ಲಾಗಲಿ ಅಥವಾ ನಾವು ಎಲ್ಲೇ ಹೇಳಿಕೆಯಲ್ಲಾಗಲಿ ನಾವು ಆದಿ ಕರ್ನಾಟಕದಲ್ಲಿ ಸೇರ್ಪಡೆ ಆಗಿರುತ್ತೇವೆ ಎಂದು ಎಲ್ಲಿ ಹೇಳಿಕೊಂಡಿರುವುದಿಲ್ಲ. ಇದನ್ನು ಒತ್ತಾಯಪೂರ್ವಕವಾಗಿ ಬೋವಿ ಸಮಾಜವನ್ನು ಕಡೆಗಣಿಸಬೇಕೆಂದು ಮೂಲ ಜಾತಿ ಕಾಲಂನಲ್ಲಿ ಬೋವಿ ಎಂದು ನಮೂದಿಸದೆ ಉಪಜಾತಿ ಕಾಲಂನಲ್ಲಿ ನಮೂದಿಸಿರುತ್ತಾರೆ. ಇದರಿಂದ ನಮ್ಮ ಜನಾಂಗಕ್ಕೆ ವಂಚನೆ ಆಗುತ್ತಿದೆ. ಕೂಡಲೇ ಅಧಿಕಾರಿಗಳು ಈ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಿ ತಪ್ಪು ಮಾಡಿರುವ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ತಪ್ಪನ್ನು ಸರಿಪಡಿಸಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡುವುದಾಗಿ ತಿಳಿಸುತ್ತಿದ್ದೇವೆ.